ಈಗಾಗಲೇ ಐವತ್ತು ಅರವತ್ತು ಎಪ್ಪತ್ತು ವರ್ಷದವ್ರು ಅದಾರಲ್ಲ, ಅವ್ರಿಗೆ ನಾನು ಏನೂ ಹೇಳೋದಿಲ್ಲ. ಸಣ್ಣ ಮಕ್ಕಳಿಗೆ ಅಷ್ಟೇ ಒಂದು ಸ್ವಲ್ಪ ಹೊತ್ತು ಸಮಯ ಅಷ್ಟೇ ಹೇಳ್ತೀನಿ. ಸಣ್ಣ ಮಕ್ಕಳಿಗೆ ಏನು ಅಂತ ಕೇಳಿದರೆ, ಸಾಲಿ ಒಳಗೆ ಒಬ್ಬ ಮಾಸ್ತರ್ ಹೊಸ್ದಾಗಿ ಅಪಾಯಿಂಟ್ಮೆಂಟ್ ಆಗಿರ್ತಾನೆ. ಆಗ ಮಾಸ್ತರ್ ಹೊಸ್ದಾಗಿ ಬಂದಾಗ ಏನು ಹೇಳ್ತಾನೆ ಅಂದ್ರೆ, ತಂದಿ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ ಮಾಡು, ನೀತಿ ತಪ್ಪಿ ನಡೆದರೆ ಮನುಜ ನರಕ ತಪ್ಪದಯ್ಯ. ಉದಯಲೆದ್ದು ಮುಖವಾ ತೊಳೆದು ಸದಾ ಮುಖಕ್ಕೆ ಭಸ್ಮವ ಧರಿಸು, ಮಾತಾಸುತರ ಪಾದಕ್ಕೆ ನಮಿಸು ಅಂತೇಳಿ ಇದನ್ನೊಂದು ಶ್ಲೋಕ ಹೇಳಿ, ಮಾತೃ ದೇವೋ ಭವ, ಪಿತೃ ದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂತ ಹೇಳಿದರು. ಇದನ್ನೆಲ್ಲ ಸ್ಕೂಲು ಮಕ್ಕಳು ನೆನಪಿನಾಗ ಇಟ್ಟುಕೊಂಡ್ರು. ಒಂದು ತಿಂಗಳು ಹೋಯ್ತು. ಹೀಗೆ ಒಂದು ಎರಡು ಮೂರು ಆರು ತಿಂಗಳ ಗತಿಸಿದ ನಂತರ ಆಗ ಮಾಸ್ತರ್ ಒಂದು ದಿನ ಪ ಹುಡುಗರಿಗೆ ಪ್ರಶ್ನೆ ಮಾಡ್ತಾನೆ. ಆ ಹುಡುಗರು ಹೆಂಗಿದ್ದು ಬಂದರೆ ಬಹಳಷ್ಟು ಅಗ್ದಿ ನೂರಕ್ಕೆ ನೂರು ಪರ್ಸೆಂಟೇಜ್ ಮಾಡ್ತಕ್ಕಂಥ ಎಲ್ಲ ಜಾಣ ಮಕ್ಕಳು. ಆಗ ಮಾಸ್ಟರ್ ಹೇಳಿದಾಗ ಆಗ ಹುಡುಗರು ಏನ್ ಮಾಡಿದ್ರು ಅಂದ್ರೆ, ನಾಳೆ ದಿನ ಬರಬೇಕಾದ್ರೆ ನೀವು ಸ್ವರ್ಗದ ಮಣ್ಣು ತರಬೇಕು ಅಂತ ಹೇಳಿದ್ರು ಮಾಸ್ಟರ್. ನಾಳೆ ನೀವು ಸಾಲಿಗೆ ಬರುವಾಗ ಸ್ವರ್ಗದ ಮಣ್ಣು ತರಬೇಕು ಅಂತ ಹೇಳಿದ್ರು. ಆಯ್ತಂತ ತಿಳ್ಕೊಂಡು ಎಲ್ಲ ಹುಡುಗರು ಬಹಳಷ್ಟು ಸೈಲೆಂಟ್ ಆದರು. ಹೋದರು ಅವ್ರವ್ರ ಮನೆಗೆ ಹೋಗಿ ಅವರು ಕುಂತ್ಕೊಂಡಾಗ ಪಾಲಕರು, ಯಾಕಂದ್ರೆ ಮನೆಯೊಳಗೆ ಆಕ್ಟಿವ್ ಇದ್ದಂಥ ಮಕ್ಕಳು ಸುಮ್ಮನೆ ಮೂಲಿ ಹಿಡಿದು ಕುಂತ್ಕೊಂಡ್ರು ಮನ್ಯಾಗ ಚಿಂತೆ ಮಾಡ್ಕೊಂತ ಚಿಂತೆ ಮಾಡ್ಕೊಂತ ಕುಂತಂತ ಸಂದರ್ಭದೊಳಗೆ ಹಾಗೆ ಕೇಳ್ತಾರ, ಏನು ಸಾಲಿ ಮಾಸ್ತರ್ ಬೇದ್ ನಾನು? ಇಲ್ಲ ಅಂದ್ರು. ಮಾಸ್ತರ್ ಹೊಡೆದ ನಾನು? ಇಲ್ಲ ಅಂದ್ರು. ಮತ್ತೆ ಯಾಕೆ ಸುಮ್ಮನೆ ಕುಂತಿ ನೀನು? ಇಲ್ಲ, ನಾಳೆ ಬರಾಗ ಸ್ವರ್ಗದ ಮಣ್ಣು ತಂಬ ಅಂತ ಹೇಳ್ಯಾನ ಮಾಸ್ತರ ಅಂತ. ತಂದೆ ತಾಯಿಗೆ ಬಹಳ ಚಿಂತೆ ಆತು. ಸರಿಯಾಗಿ ನಾಳೆ ನೀವು ಸ್ವರ್ಗದ ಮಣ್ಣು ತಂದ್ರ ಸರಿ, ಇಲ್ಲಂದ್ರೆ ನಿಮ್ಮನ್ನ ನಾಳೆ ನೋಡ್ತೀನಿ ಅಂತ ಅಂದಿದ್ದ. ಆಗ ಎಲ್ಲ ಪಾಲಕರು ಸಾಲಿಗೆ ಬರ್ತಾರೆ. ನಾಳೆ ದಿನ ನಮ್ಮ ಹುಡುಗರಿಗೆ ಹೊಡಿತಾರೋ ಬಡಿತಾರೋ ಬೈತಾರೋ ಅಂತ ತಿಳ್ಕೊಂಡು ಸಾಲಿಗಿರ್ತಕ್ಕಂಥ ಕಿಟಕಿಗೆ ಸುತ್ತಾರ್ದ ನಿಂತ್ಕೊಂಡು ನೋಡ್ತಾರೆ. ಆಗ ಮಾಸ್ಟರ್ ಕೇಳಿದ್ರು, ಎಲ್ಲರೂ ತಂದಿರೇನು ಸ್ವರ್ಗದ ಮಣ್ಣು, ನೀನು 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 ಅಂತ ಕೇಳಿದ್ರಾಗ ಯಾರು ನಾನ್ ತಂದಿಲ್ಲ ನೀ ತಂದಿಲ್ಲ ಅಂತ ಹೇಳಿದ್ರು. ಕೊನೆಗೆ ಅಲ್ಲಿ ಲಾಸ್ಟ್ ಹಿಂದೆ ಕುಂತಾನಲ್ಲ, ಇಲ್ಲೆಲ್ಲ ಸಾಲಿ ಒಳಗೆ, ಆಗ ಹಿಂದೆ ಕುಂತಂತ ಒಂದು ಹುಡುಗ ಹೇಳ್ತಾನೆ, ಸರ್ ಯಾಕಪ್ಪ ಅಂದ್ರು. ನಾ ತಂದಿನ್ರಿ ಸರ್ ಅಂದವ. ಆಗ ಮಾಸ್ತರ್ ಅಂದ, ಆಕಾಶಕ್ಕೆ ನೀನು ಹಗ್ಗ ಕಟ್ಕೊಂಡು ಹೋಗಿದ್ದೋ ಅಥವಾ ಮೆಚ್ಚಣಿಕೆ ಏಣಿ ಇಟ್ಟು ಹೋಗಿದ್ದೋ ತರಕ ಅಂದ. ಸರ್, ನಾನು ಹಗ್ಗ ಕಟ್ಟ್ಯಾರ ತರ್ಲಿ, ಮೆಚ್ಚಣಿಕೆ ಇಟ್ಟಾರ ತಂಬರ್ಲಿ, ನೀವೇನ್ ಹೇಳಿರಿ? ಸ್ವರ್ಗದ ಮಣ್ಣು ತಂಬ ಅಂತ ಹೇಳಿರಿ, ತಂದಿನಂತ ಅಷ್ಟ ಅಂದವ. ಅನ್ನೋದ್ರಾಗನ ಸರ್ಗೆ ಭಾಳ ಡೌಟ್ ಬಂತು. ಇರ್ಲಿ ಬಿಡಪ್ಪ, ನೀ ಹೆಂಗ್ ತಂದಿ ಹೆಂಗ್ ತಂದಿ ಅಂತ ಕೇಳ್ಬೇಡ, ಒಟ್ ನೀ ತಂಬ ಅಂತ ತಂದಿನ ಅಂದವ. ತಗೊಂಬ ಅನ್ನೋದ್ರಾಗನ ಆ ಒಂದು ಕರ್ಚಿಪ್ನೊಳಗೆ ಕಟ್ಕೊಂಡ್ ಬಂದಿದ್ದ ಒಂದು ಬೊಗಸಿ ಮಣ್ಣು ಅದನ್ನ ತಂದು ಟೇಬಲ್ ಮ್ಯಾಗಿಟ್ಟ ಆ ಮಣ್ಣನ್ನು ಬಿಸ್ತಾನ. ಏ, ಇದು ಸ್ವರ್ಗದ ಮಣ್ಣಲ್ಲ, ಇದು ಭೂಲೋಕದ ಮಣ್ಣು ಅಂತ ಅಂದ ಮಾಸ್ತರ. ಅವಾಗ ಆ ಹುಡುಗ ಪ್ರಶ್ನೆ ಮಾಡ್ತಾನೆ, ಸರ್ ಯಾಕ ಸ್ವರ್ಗದಾಗ ಎಂತ ಮಣ್ಣೈತಂತ ನೀವು ನೋಡಿ ಬಂದಿರೇನಂತ ಕೇಳಿದ ಅವ್ರಿಗೆ. ಸ್ವರ್ಗದಾಗ ಇದು ಅಲ್ಲ ಅಂದ್ರಲ್ಲ ಸ್ವರ್ಗದ ಮಣ್ಣು, ಸ್ವರ್ಗದಾಗ ಮತ್ತೆ ಮಣ್ಣು ಎಂತದೈತಂತ ನೋಡಿರಿ ನೀವು ಅಂತ ಕೇಳ್ದ. ಆಗ ಅವ ನೋಡಿಲ್ಲ ಅಂದ. ಮತ್ತೆ ಇದು ಸ್ವರ್ಗದ ಮಣ್ಣು ಅಂದವ. ಹೆಂಗ್ ಸ್ವರ್ಗದ ಮಣ್ಣು? ನಮ್ಮ ಸಾಲಿಗೆ ನೀವು ಹೊಸ್ದಾಗಿ ಬಂದು ಡ್ಯೂಟಿಗೆ ಜಾಯಿನ್ ಆದಾಗ ಏನ್ ಹೇಳಿದ್ರಿ ನೀವು? ಮಾತೃ ದೇವೋ ಭವ, ಪಿತೃ ದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂತ ಹೇಳಿದ್ರಿಲ್ಲ ಅಂತ. ಹೌದು ಹೇಳಿನಿ ಅಂತ. ಹಾಗಾಗಿ ನಮಗೆ ಜನ್ಮ ಕೊಟ್ಟ ತಂದೆ ತಾಯಿಯೇ ದೇವರು. ಆ ದೇವರು ನಮ್ಮ ಮನೆ ಮುಂದೆ ಅಂಗಳದಾಗ ಅಡ್ಡಾಡ್ಯಾರ, ಅವ್ರ ಪಾದಕ ಸೌಖ್ಯದ ಈ ಮಣ್ಣು ನಿಜಾಗಿದು ಸ್ವರ್ಗ. ನಮ್ಮ ತಂದೆ ತಾಯಿ ಇರ್ತಕ್ಕಂಥದ್ದೇ ಸ್ವರ್ಗ, ಅದಕ್ಕೆ ಇದು ಸ್ವರ್ಗದ ಮಣ್ಣು ಅಂತ ಹೇಳ್ತಾನೆ. ಆಗ ಈ ಹುಡುಗ ಬುದ್ಧಿಮಟ್ಟ ಅಂದ್ರೆ ಇವರ ತಂದೆ ತಾಯಿ ಮಕ್ಕಳಿಗೆ ಕೊಟ್ಟಂತ ಸಂಸ್ಕಾರ ಸಂಸ್ಕೃತಿ ಹೆಂಗಿತ್ತಂತ ಕೇಳಿದ್ರಿ. ಇವತ್ತಿನ ದಿನ ಬಂದ ಅಲ್ಲಿ ಪೂಜಾರ ಅಪ್ಪಣೆ ಮಾಡಿದಂಗ ಎರಡು ಲಕ್ಷ ರೂಪಾಯಿ ಮೊಬೈಲ್ ತಗೊಂಬಂದಿರ್ತೀರಿ, ಇಪ್ಪತ್ನಾಲ್ಕು ತಾಸು ಹೇಳ್ತದೆ, ಎಲೆ ವಿದ್ಯಾರ್ಥಿ ವಿದ್ಯಾರ್ಥಿನಿ ಇಪ್ಪತ್ನಾಲ್ಕು ತಲೆ ತೆಳಗ್ ಹಾಕಿ ನಾನು ನೋಡ್ಕೊಂತ ಕುಂತ್ಕೋ, ಈ ಊರಲ್ಲ ಈ ದೇಶ ಅಲ್ಲ ಈ ಜಗತ್ತದ ಒಳಗಲ್ಲ ಹೊರದೇಶದಾಗ ಹೋದ್ರ ನಿನಗೆ ತಲೆ ಎತ್ತಿ ಮೆರೆಂಗ್ ಮಾಡೋದಿಲ್ಲ, ನಿನ್ನ ಮರ್ಯಾದೆ ಕಳಿತೀನಿ ಅಂತ ಎರಡು ಲಕ್ಷ ರೂಪಾಯಿ ಮೊಬೈಲ್ ಹೇಳುತ್ತೆ. ಕೇವಲ ಒಂದು ಐವತ್ತು ರೂಪಾಯಿ ಕೊಟ್ಟು ಖರೀದಿ ಮಾಡಿದಂತ ಜ್ಞಾ ಜ್ಞಾನ ತುಂಬಿದ ಒಂದು ಪುಸ್ತಕ ಹೇಳ್ತಾ, ಎಲೆ ವಿದ್ಯಾರ್ಥಿ ವಿದ್ಯಾರ್ಥಿನಿ ತಲೆ ತೆಳಗಾಕಿ ನನ್ನೊಳಗಿರುವ ಜ್ಞಾನ ನಿನ್ನ ಕಣ್ಣಿಲಿಂದ ಓದಿ ಕಣ್ಣಿಲಿಂದ ನಿನ್ನ ನೆತ್ತಿ ಒಳಗಡೆ ಸಾಯಲೂರು ತುತ್ತನ್ನ ಹಾಕ್ತೀನಿ ನಾನು ಹೊರದೇಶದಾಗ ನೀನು ತಲೆ ಎತ್ತಿ ಮೆರಂಗ್ ಮಾಡ್ತಂತ ಐವತ್ತು ರೂಪಾಯಿ ಕೊಟ್ಟು ಖರೀದಿ ಮಾಡಿದ ಪುಸ್ತಕ ಹೇಳುತ್ತೆ. ಅದಕ್ಕೆ ನಾವು ಮಕ್ಕಳ ಕೈಯಾಗ ಪುಸ್ತಕ ಕೊಡ್ಬೇಕು, ಮೇನು ಮೊಬೈಲ್ ಕೊಡೋದು ಮುಖ್ಯ ಅಲ್ಲ. ಅದಕ್ಕೆ ಈ ರೀತಿ ಒಳಗ ಒಬ್ಬ ಹೇಳ್ತಾನಂತ, ತಂದೆ ತಾಯಿ ಋಣ, ಈ ಭೂಮಿ ಋಣ, ಗುರುವಿನ ಋಣ, ಇವು ಮೂರು ಮೂರು ಜನ್ಮ ಎತ್ತಿ ಬಂದ್ರೆ ತೀರ್ಸಕ್ ಆಗೋದಿಲ್ಲ ಅಂತೇಳಿ ಗುರುಗಳು ಹೇಳಿದಾಗ ಒಬ್ಬ ಹೇಳ್ತಾನ, ನಾನು ತೀರಿಸ್ತೀನಿ. ಹೆಂಗ ತೀರಿಸ್ತಿ? ನಾನು ಡಾಕ್ಟರ್ ಆಗಿನಿ, ಇಂಜಿನಿಯರ್ ಆಗಿನಿ, ಲಕ್ಷ ಎರಡು ಲಕ್ಷದ ಪಗಾರ ಐತಿ. ನಮ್ಮ ತಾಯಿಗೊಂದು ಬಂಗಾರದ ಕೊಳ್ಳೊಳಗ ಕೈ ಒಳಗ ಉಂಗುರ ಬ ಆಭರಣ ಸರ ಹಾಕಿ ಪೀತಾಂಬರ ಸೀರೆ ಉಡಿಸಿ ಎಲ್ಲ ಕೊಡ್ತೀನಿ, ತಾಯಿ ಋಣ ಮುಟ್ಟಿಸ್ತಂಗ ಅಂತ. ಸಾಧ್ಯವಿಲ್ಲ ತಾಯಿ ಋಣ ಮುಟ್ಟಿಸೋದು ಅಂತ ಹೇಳ್ತಾರೆ. ಅದ ಹೆಂಗ ಆಗೋದಿಲ್ಲ ನೋಡ್ತೀನಿ ಅಂತ ತಿಳ್ಕೊಂಡು ಮನೆಗೆ ಬಂದ. ನೀವೆಲ್ಲ ಬಣಿಗೋಗಿ ಒಟ್ಟು ತರ್ತಿರಲ್ಲ, ಜಲ್ಲಿ ಅಂತೀರಿ ಏನಂತೀರಿ ಅದು, ಅದನ್ನ ತಗೊಂಡು ಅದರಾಗ ಎಲ್ಲ ಮೆತ್ತಗ ಹಾಸಿಗೆ ಹಾಕಿ ಅದರಾಗ ತಾಯಿ ಕುಂದ್ರಿಸ್ಕೊಂಡು, ಯವ್ವ ನಿನ್ನ ಕಾಶಿ ಕರ್ಕೊಂಡು ಹೋಗ್ತೀನಿ, ಕಾಶಿ ವಿಶ್ವನಾಥನ ದರ್ಶನ ಮಾಡ್ತೀನಿ ಅಂತ ತಿಳ್ಕೊಂಡು ಅದರಾಗ ಕುಂದ್ರಿಸ್ಕೊಂಡ. ಆಕಿ ಗೊತ್ತಿತ್ತು ಮಗಂದು ಹೆಂಗೈತೆ ಅಂತೇಳಿ. ಹತ್ತ ಮುಂದಾಗ ಜಯ ಪುಟ್ಟಿ ಒಳಗ ಕುಂದರ ಮುಂದಾಗ ಏನ್ ಮಾಡಿದ್ಲು, ಒಂದು ನೀರಿನ ಬಾಟ್ಲಿ ಒಂದಿಷ್ಟು ಬಿಟ್ ಬಿಸ್ಕಿಟ್ ಇಟ್ಕೊಂಡು ಕುಂತ್ಕೊಂಡ್ಲು. ಹೊತ್ಕೊಂಡು ಊರು ಹೊರಗೆ ಹೋದ ಅರ್ಧ ಕಿಲೋಮೀಟ್ರ. ಅವಾಗ ಅಂದ, ಯವ್ವ ಅಂದ, ಯಾಕಪ್ಪ ಅಂದ. ಸ್ವಲ್ಪ ನೀರಡಿಕೆ ಆಗೈತೆ ಅಂತ ಅಂದ. ಮ್ಯಾಲೆ ಕುಂತ್ಕೊಂಡು ನೀರು ಕುಡಿಸಿದ್ಲು. ಇನ್ನೊಂದ್ ನಾಲ್ಕು ಹೆಜ್ಜೆ ಹೋದ, ಯವ್ವ ಹಸುವಾಗೈತೆ ಅಂದ, ಬಿಸ್ಕಿಟ್ ತಿನ್ಸಿದ್ಲು. ಇನ್ನೊಂದ್ ನಾಲ್ಕು ಹೆಜ್ಜೆ ಹೋದ, ಯವ್ವ ನಿದ್ದೆ ಬಂದತ್ತೆ ಅಂತ ಗಿಡತ ಗಿಡಿಸಿ ಮಕ್ಕೊಂಡ್ಬಿಟ್ಟ. ಆಗ ಮತ್ತೆ ಎಚ್ಚರಾತು, ಹೊತ್ಕೊಂಡ. ಹಿಂಗ ಕಾಸಿ ಮುಟ್ಟಬೇಕಾದ್ರೆ ಸಾವಿರ ಅಲ್ಲ, ಮೂರು ಮೂರು ಸಾವಿರ ಸಲ ತೆಳಗಿಳಿಸಿದ ಹೊತ್ಕೊಂಡ, ತೆಳಗಿಳಿಸಿದ ಹೊತ್ಕೊಂಡ. ಕಾಶಿ ಒಳಗೆ ಗಂಗಾ ನದಿ ಒಳಗೆ ಸ್ನಾನವನ್ನು ಮಾಡಿಸಿ ಕಾಶಿ ವಿಶ್ವನಾಥನ ದರ್ಶನವನ್ನು ಮಾಡಿ ಪೀತಾಂಬರ ಸೀರೆ ಉಡಿಸಿದ, ಬಂಗಾರ ಬಳೆ ಹಾಕಿದ, ಬಂಗಾರ ಉಂಗುರ ಸರ ಹಾಕಿದ. ಕೊನೆ ಕೈಯಾಗ ಒಂದು ಲಕ್ಷ ರೂಪಾಯಿ ಕೊಟ್ಟ, ನಮಸ್ಕಾರ ಮಾಡಿದ. ನಿನ್ನ ಋಣ ಮುಟ್ಟಿತ್ ನೋಡು ತಾಯಿ ಅಂದ. ಏ ಬಾಯಲ್ಲಿ ಕಂದ ಅಂದ್ಲಾಕಿ. ಯಾಕ ಅಂದ, ನೀನು ಮೂರು ಜನ್ಮ ಎತ್ತಿ ಬಂದು ನನ್ನ ಋಣ ತೀರ್ಸಕ್ಕಾಗೋದಿಲ್ಲ. ಹೆಂಗ ನೋಡು, ನಮ್ಮೂರಿಂದ ಕಾಸಿಗೆ ನಾನು ಹೊತ್ಕೊಂಡ್ಬರ್ಬೇಕಾದ್ರೆ ಮೂರು ಸಾವಿರ ಸಲ ನನ್ನ ಇಳಿಸಿ ಹೊತ್ಕೊಂಡು, ಮೂರು ಸಾವಿರ ಸಲ ಎಷ್ಟು? ಕೇವಲ ಎರಡು ಸಾವಿರ ಮೂರು ಸಾವಿರ ಕಿಲೋಮೀಟರ್. ನಿನ್ನ ನನ್ನ ಹೊಟ್ಟೆ ಒಳಗ ಒಂಬತ್ತು ತಿಂಗಳ ಹೊತ್ಕೊಂಡು ಮಳಿ ಬಿಸಿಲು ಗಾಳಿ ಚಳಿ ಬಾರ್ದಂಗ ಬೀಳದಂಗ ಒಂಬತ್ತು ತಿಂಗಳ ಹತ್ತು ಸಾವಿರ ಕಿಲೋಮೀಟರ್ ನನ್ನ ಹೊತ್ಕೊಂಡು ಅಡ್ಡಾಡೀನಿ. ನೀನು ಮೂರು ಸಾವಿರ ಸಾವಿರ ಕಿಲೋಮೀಟರ್ ಬರೇ ಬರಬೇಕಾದ್ರೆ ಸಾವಿರ ಎಷ್ಟೋ ಸಾವಿರ ಸಲ ಇಳಿಸಿ ಹೊತ್ಕೊಂಡಿಲ್ಲ, ನಾನು ನಿನ್ನ ಓರಕ್ಕಾಗೋದಿಲ್ಲ ಅಂತ ಆಗ ನಿನ್ನ ತೆಳಗೆ ಹೋಗದಿದ್ರೆ ಭೂಮಿ ನನ್ನ ಗರ್ಭದಿಂದ ನೀನು ಜಗತ್ತು ನೋಡ್ತಿದ್ದೇನೋ ಅಂತ ಕೇಳ್ತಾಳೆ. ಅದಕ್ಕೆ ತಪ್ಪಾಯ್ತಂತ ತಿಳ್ಕೊಂಡು ತಾಯಿಗೆ ನಮಸ್ಕಾರ ಮಾಡ್ತಾನೆ. ಅದಕ್ಕೆ ತಾಯಿ ಋಣ ತೀರ್ಸಕ್ಕಾಗೋದಿಲ್ಲ. ಏನಾದ್ರೂ ನಾವು ಜನ್ಮ ಕೊಟ್ಟ ತಾಯಿ ಋಣ ತೀರಿಸ್ಬೇಕಾದ್ರೆ ಆರಾಮಿಲ್ದಂಥ ಸಂದರ್ಭದೊಳಗೆ, ವಯಸ್ಸಾದಂಥ ಸಂದರ್ಭದೊಳಗೆ ಆ ತಾಯಿಗೆ ಎರಡು ಇಂಜೆಕ್ಷನ್, ಎರಡು ಗುಳಿಗೆ, ಒಂದು ಕಪ್ ಹಾಲು, ಎರಡು ಹಣ್ಣು ಕೊಟ್ಟು ತಿನ್ನಿಸಿದ್ ಬಂದ್ರೆ ನಮ್ಮ ಜೊತೆಗೆ ಇವತ್ತು ಸಾಯ್ತಕ್ಕಂಥ ನಮ್ಮ ತಾಯಂದಿರು ಇನ್ನು ಹತ್ತು ವರ್ಷ ನಮಗೆ ಜೊತೆಗಿದ್ದಂತ ಆಧ್ಯಾತ್ಮ ಚಿಂತನೆ ಐತಿ ನೋಡಿ ಅಲ್ಲಿ ಅಂತ ತಿಳ್ಕೊಂಡು ನಮಗೆ ಮಾರ್ಗವನ್ನು ಮಾಡ್ತಕ್ಕಂಥ ಮಾರ್ಗದರ್ಶಕರು ಯಾರಂದ್ರೆ ನಮಗೆ ತಾಯಿ. ಅದಕ್ಕ ಅಂತ ತಾಯಿನ ನಾವು ಪ್ರೀತಿ ಭಕ್ತಿಯಿಂದ ನಂಬಿಕೆಯಿಂದ ಜೋಪಾನ ಮಾಡಿ ಪುಣ್ಯ ಕಟ್ಕೋಬೇಕು. ತಂದೆ ತಾಯಿನೇ ದೇವರು. ಈ ಜಗತ್ತದೊಳಗೆ ದೇವ್ರು ಅಂತಾರಲ್ಲ, ದೇವ್ರು ಎಲ್ಲಿ ಸಿಗೋದಿಲ್ಲ. ಯಾರು ತಂದೆ ತಾಯಿ ಪ್ರೀತಿಯಿಂದ ಜೋಪಾನ ಮಾಡಿ ತಂದೆ ತಾಯಿ ಹೋಲಿಸ್ಕೊಂತಾರ ಅವ್ರು ನನ್ನ ಮಗ್ಗ ಮಗಳಿಗೆ ಒಳ್ಳೇದಾಗ್ಲಂತ ಹರಿಸ್ಬಿಟ್ರೆ ಪ್ರಥಮ ಆಶೀರ್ವಾದನೇ ತಂದೆ ತಾಯಿನೇ ದೇವರು. ಈ ತಂದೆ ತಾಯಿ ದೇವರು. ಅದಕ್ಕೆ ಅಂತ ಒಂದು ತಂದೆ ತಾಯಿ ಸೇವೆಯನ್ನು ಮಾಡಿ. ಮತ್ತು ಭೂಮಿ ಋಣ, ಇದ್ರ ಮೇಲೆ ಹನ್ನೊಂದು ಐವತ್ತು ಅಂತಸ್ತು ಬಿಲ್ಡಿಂಗ್ ಕಟ್ಟಿದ್ರೆ ಈ ಭೂಮಿ ಋಣ ಮುಟ್ಟಿಸ್ದಂಗಲ್ಲ, ಇದ್ರ ಮೇಲೆ ಕಾಂಪ್ಲೆಕ್ಸ್ ಕಟ್ಟಿದ್ರೆ ಋಣ ಮುಟ್ಟಿಸ್ದಂಗಲ್ಲ. ಹಾಗಾದ್ರೆ ಮತ್ತೆ ಹೆಂಗ ಋಣ ಮುಟ್ಟಿಸೋದು? ನಮ್ಮ ಅರ್ತಿಯ ಸರ್ವಧರ್ಮದ ಸಮಸ್ತ ಭಕ್ತ ಬ ರೈತ ಬಾಂಧವರು ಏನಿದಿರಲ್ಲ, ಈ ಭೂಮಿ ಒಳಗೆ ಬೆವರು ಸುರಿಸಿ ದುಡಿತಿರಲ್ಲ, ನಾಲ್ಕು ಬೆವರು ಹನಿ ಆ ಭೂಮಿ ತಾಯಿ ಮುಟ್ಟಿದೆ ನನ್ನ ಋಣ ಮುಟ್ಟಿತೆ ಮಗ ಅಂತೇಳಿ ಭೂಮಿ ತಾಯಿ ಖುಷಿ ಪಡ್ತಾಳ. ನಮ್ಮ ಬೆವರು ಹನಿ ಇವತ್ತು ಭೂಮಿ ಮೇಲೆ ದುಡಿದು ಬೆವರು ಹನಿ ಸುರಿಸೋರಿಲ್ಲ. ಇವತ್ತು ಉಣ್ಣ ಹೊತ್ನ್ಯಾಗ ಬೆವರು ಬರಂಗೈತಿ ಇವತ್ತು. ಅದಕ್ಕೆ ಇದು ಅಲ್ಲ. ಇನ್ನು ಗುರುವಿನ ಋಣ ಅಂದ್ರೆ ಇವತ್ತು ನಮ್ಮ ಅಪ್ಪುಗಳು ಏನಿಲ್ಲ ಪುರಾಣ ಕೆ ಪ್ರವಚನ ವಚನ ದರ್ಶನ ಏನ್ ಹೇಳ್ತಾರಲ್ಲ, ಇಂಥ ಆಧ್ಯಾತ್ಮ ಚಿಂತನೆ ನಿಮಗೆ ಯಾವ ಸಂಪತ್ತು ಬಂಗಾರ ಬೆಳ್ಳಿ ನಮ್ಮ ಜೊತೆಗೆ ಯಾವ ಬರೋದಿಲ್ಲ. ನಮ್ಮ ಜೊತೆಗೆ ಬರೋದೇನಂದ್ರೆ ಪುಣ್ಯ ಅನ್ನೋದೇನಿರ್ತ ಈ ಭೂಲೋಕದಿಂದ ಕೈಲಾಸದ ಒಟ್ಟ ತನಕ ಬರಬೇಕಾದ್ರೆ ನಮ್ಮ ಜೊತೆಗೆ ಯಾವ್ದಾದಿದ್ರೆ ಪುಣ್ಯ. ಅಂತ ಪುಣ್ಯ ಹನ್ನೆರಡು ದಿನದ ಒಳಗೆ ಎಲ್ಲ ಸಂತರು ಶರಣರು ದಾರ್ಶನಿಕರ ಮಾತರು ಮಹಾತ್ಮರ ಜೀವನ ಚರಿತ್ರೆ ನಿಮಗೇನು ಜ್ಞಾನವನ್ನು ಕೊಡ್ತಾರ ಇದೇ ಪುಣ್ಯ ಅರ್ತಿ ಗ್ರಾಮದ್ದು. ನಿಮ್ಮ ಗ್ರಾಮದಿಂದ ಸುತ್ತ ಹತ್ತು ಹಳ್ಳಿಗೆ ಪ್ರವಚನ ಕೇಳುವಂತ ಪುಣ್ಯ ಕೊಡ್ತಿರಲ್ಲ, ಇದೇ ಪುಣ್ಯ ಇದು, ಅರ್ತಿಗೆ ಪುಣ್ಯ ಇದು. ಅದಕ್ಕೆ ಇಷ್ಟೇಳಿ ಸಮಯ ಭಾಳ ಆಗುತ್ತೆ ಅಂತ ತಿಳ್ಕೊಂಡು ಈ ಅರ್ತಿ ಗ್ರಾಮಕ್ಕ ಸುತ್ತಮುತ್ತ ಗ್ರಾಮಕ್ಕೆ ಮುಂದಿನ ದಿನಮಾನದಲ್ಲಿ ಮಳಿ ಬೆಳಿ ಸುಖ ಸಮೃದ್ಧಿ ಆ ಗುರುಕುಮಾರ ಪಂಚಾಕ್ಷರ ಪುಟ್ಟರಾಜ್ ಗುರುಗಳು, ಮಹಾತ್ಮ ಬಸವೇಶ್ವರರು, ಎಲ್ಲ ಶರಣ ಶರಣೆಯರು, ಅರ್ತಿ ಬಸವಣ್ಣ ನಿಮಗೆ ಮಳೆ ಬೆಳೆ ಸುಖ ಸಮೃದ್ಧಿ ಕೊಡ್ಲಿ ಅಂತೇಳಿ ಬಯಸಿ ನನ್ನ ಮಾತನ್ನು ಗುರುಗಳ ಪಾದ ಕರೆಸ್ತಾ ಇದ್ದೆ.